ನಮಸ್ಕಾರ. ಇವತ್ತು ನಮ್ಮ ಶಾಲೆಯಲ್ಲಿ ನಿರ್ದೇಶಾಂಕ ವ್ಯವಸ್ಥೆಯನ್ನು ಬಿಂಬಿಸುವಂತಹ ಒಂದು ಚಟುವಟಿಕೆಯನ್ನು ಎಂಟನೇ ತರಗತಿ ಮಕ್ಕಳಿಂದ ಮಾಡಿಸ್ತಾ ಇದ್ದೀವಿ. ಬನ್ನಿ, ಮಕ್ಕಳಿಂದನೇ ಕೇಳೋಣ. ನೀವು ಯಾವ ಸ್ಥಾನದಲ್ಲಿದ್ದೀರಿ?
ಏಳ ಬಿಂದು ರೀ. ಎಕ್ಸ್ ಅಕ್ಷದಲ್ಲಿ ಸೊನ್ನೆ ರೀ, ವೈ ಅಕ್ಷದಲ್ಲಿ ಮತ್ತೆ ಸೊನ್ನೆ ರೀ. ಅದನ್ನ ನಿರ್ದಿಷ್ಟ ಸೊನ್ನೆ ಸೊನ್ನೆ.
ನಿರ್ದೇಶಾಂಕಗಳು ಸೊನ್ನೆ ಸೊನ್ನೆ ಆಗಿದೆ. ಜೋರ ಚಪ್ಪಾಳೆ ಬರಲ್ಲ. ಇವರೆಲ್ಲ ವಾಯ್ ಅಕ್ಷವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಹಾಗೆಯೇ ಈ ಕಡೆ ಇರುವ ಮಕ್ಕಳು ಎಕ್ಸ್ ಅಕ್ಷವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ಈಗ ಇಲ್ಲಿರುವ ಬಿಂದುಗಳು ನಿರ್ದೇಶಾಂಕವನ್ನು ಹೇಳ್ತಾರೆ. ಯಾರು ಹೇಳ್ತೀರಾ?
ಎಕ್ಸ್ ಬೆಲೆ ನಾಲ್ಕು ರೀ, ವೈ ಬೆಲೆ ಮೂರು.
ಹಾಂ, ನಿರ್ದೇಶಾಂಕ ಏನಾಯಿತು?
ನಾಲ್ಕು ಮೂರು.
ನಾಲ್ಕು ಮೂರು. ಮತ್ತೆ ಯಾರು ಹೇಳ್ತೀರಿ?
ಎಕ್ಸ್ ಬೆಲೆ ಐದು ರೀ, ವೈ ಬೆಲೆ ಮೂರು, ನಾಲ್ಕು ಐದು ಮೂರು.
ನಿರ್ದೇಶಾಂಕ ಐದು ಮೂರು. ಹೇಳ್ರಿ.
ಎಕ್ಸ್ ಬೆಲೆ ಒಂದು ರೀ,
ವಾಯ್ ಬೆಲೆ?
ವೈ ಬೆಲೆ ಎರಡು.
ನಿರ್ದೇಶಾಂಕ ಏನಾಯಿತು?
ಒಂದು ಎರಡು.
ಒಂದು ಎರಡು.
ಎಕ್ಸ್ ಅಂಕೆ ಎರಡು ರೀ, ವೈ ಅಂಕೆ ಐದು ರೀ, ನಿರ್ದೇಶಾಂಕ ಎರಡು ಐದು ರೀ.
ಎರಡು ಐದು.
ಎಕ್ಸ್ ಬೆಲೆ ಮೂರು ರೀ, ವೈ ಬೆಲೆ ವೈ ಬೆಲೆ ನಾಲ್ಕು ರೀ, ನಿರ್ದೇಶಾಂಕ ಮೂರು ನಾಲ್ಕು. ಎಕ್ಸ್ ಅಕ್ಷ ನಾಲ್ಕು ರೀ, ವೈ ಅಕ್ಷ ನಾಲ್ಕು ರೀ, ಎರಡು ನಿರ್ದೇಶಾಂಕ ನಾಲ್ಕು ನಾಲ್ಕು.
ಎಕ್ಸ್ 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 ಅಂಕ ಐದು ರೀ, ವೈ ಅಂಕ ಎರಡು ರೀ.
ನಿರ್ದೇಶಾಂಕ ಏನು?
ಐದು ಎರಡು.
ಐದು ಎರಡು.
ಎಕ್ಸ್ ಬೆಲೆ ಮೂರು ರೀ, ವೈ ಬೆಲೆ ಮೂರು ರೀ, ನಿರ್ಧಾರ ಸಂಖ್ಯೆ ಮೂರು ಮೂರು.
ಹ್ಞೂ ಹ್ಞೂ ನಿರ್ದೇಶ ಮೂರು ಮೂರು. ಹ್ಞೂ ಹೇಳ್ರಿ.
ಎಕ್ಸ್ ಬೆಲೆ ಒಂದು ರೀ, ವೈ ಬೆಲೆ ನಾಲ್ಕು ರೀ, ನಿರ್ದೇಶ ಸಂಖ್ಯೆ ಒಂದು ನಾಲ್ಕು.
ನಿರ್ದೇಶಾಂಕ ನಿರ್ದೇಶಾಂಕ
ಎಕ್ಸ್ ಸಂಖ್ಯೆ ರೀ ಐದು ರೀ, ವೈ ವೈ ಸಂಖ್ಯೆ ರೀ ನಾಲ್ಕು ರೀ, ನಿರ್ದೇಶ ಸಂಖ್ಯೆ ರೀ ಐದು ನಾಲ್ಕು.
ನಿರ್ದೇಶಾಂಕ ಐದು ಮೂರು. ಈ ನಿರ್ದೇಶಾಂಕಗಳು ನಿಮಗೆ ಗೊತ್ತಾಯ್ತಲ್ಲ. ಈಗ ಇನ್ನೊಂದೆರಡು ನೋಡೋಣ. ವಾಯ್ ಅಕ್ಷದ ಮೇಲಿರುವಂತಹ ಬಿಂದು ನಿರ್ದೇಶಾಂಕ ಯಾರಾದರೂ ಹೇಳ್ತೀರಪ್ಪ?
ಝೀರೋ ಮೂರು ರೀ.
ಕ್ಲಾಪ್. ಎಕ್ಸ್ ಅಕ್ಷದ ಮೇಲಿರೋರು ಒಬ್ರು ಯಾರಾದರೂ ಹೇಳ್ತೀರಾ? ಹಾಂ
ಎಕ್ಸ್ ಅಂಶದಲ್ಲಿ ಒಂದು ಇಡ್ತೇವೆ, ವೈ ಅಂಶದಲ್ಲಿ ಜೀರೋ ಇಡ್ತೇವೆ.
ಹಾಂ ಹಾಂ ನಿರ್ದೇಶಾಂಕ ಏನಾಯಿತು? ಒಂದು ಝೀರೋ.
ಒಂದು ಜೀರೋ ಇಡ್ತೇವೆ.
ರೈಟ್. ನೀವು ಮೇಲೆ ನಿಂತ್ಕೊಂಡಿರೋರು ಯಾರಾದರೂ ಒಂದು ಬಿಂದು ಹೇಳ್ತೀರಾ? ಹಾಂ, ಹೇಳ್ರಿ.
ಉತ್ತೇಜ ಅಂಕ ಮೂರು ಮೂರು.
ಉತ್ತೇಜನ ನಿರ್ದೇಶಾಂಕ ನಿಂತ್ಕೊಳ್ರಿ ನೋಡೋಣ. ಹಾಂ, ಎಷ್ಟಿದೆ? ಮೂರು ಮೂರು. ಈ ಒಂದು ಸಣ್ಣ ಚಟುವಟಿಕೆಯಿಂದ ಬಿಂದುಗಳನ್ನು ಗುರುತಿಸೋದನ್ನು ಮಕ್ಕಳು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.